ಪೇಪರ್ ಒನ್ ಮತ್ತು ಪೇಪರ್ ಟುಗೆ ಏನು ಓದಬೇಕು ಮತ್ತು ಹೇಗೆ ಓದಬೇಕು ಅಂತ ಹೇಳ್ತಾ ಇದ್ದಾರೆ. It's a very simple. ಇದು ತುಂಬ ಡೀಪಾಗಿ ತಲೆ ಕೆಡಿಸ್ಕೊಂಡು ಟಿ ಇ ಟಿ ಎಕ್ಸಾಮಲ್ಲಿ I think ಇದಕ್ಕೆ ತುಂಬ ತಲೆ ಕೆಡಿಸ್ಕೊಂಡು ತುಂಬ ಗಂಭೀರವಾಗಿ ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಹಳೆಯ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳಿದ್ದೀನಿ, ಮೇನ್ ತೊಂದರೆ ಇಲ್ಲ. ಸೊ ಎವ್ರಿ ಟೈಮು ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇರ್ತಾರೆ, ಸೊ ನೋಡ್ತಾ ಇರ್ತಾರೆ. ಸೊ ನಮ್ಮ ಕೆಲಸ ಅಂತೂ ನಮಗೇನು ಗೊತ್ತು, ಏನು ಶೇರ್ ಮಾಡ್ಲಿಕ್ಕೆ ಸಾಧ್ಯ ಈ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಾಗಿ ಎಲ್ಲವನ್ನ ಹೇಳ್ತೀನಿ ನಾನು. ಸೊ ಈ ಟಿ ಇ ಟಿ ಎಕ್ಸಾಮಲ್ಲಿ ಎರಡು ಪೇಪರ್ ಇರುತ್ತೆ, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಅಂತ. ಪತ್ರಿಕೆ ಒಂದು ಬಂದ್ಬಿಟ್ಟು ಸೊ ಡಿ ಎಡ್ ಅವರಿಗೆ one to five, paper two ಬಂದ್ಬಿಟ್ಟು ಸಿಕ್ಸ್ಟಿ ಏಟ್ ಟೀಚರ್ಸ್ಗೆ. ಹಾಗಾಗಿ ಫಸ್ಟು ನಾವು ಏನು ಓದಬೇಕು ಮತ್ತು ಹೇಗೆ ಓದಬೇಕು ಇವೆರಡೂ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ರಚನೆ ಮತ್ತು ವಿಷಯ, ಪತ್ರಿಕೆ ಒಂದರ ರಚನೆ ಮತ್ತು ವಿಷಯಗಳು ಮತ್ತು ಪತ್ರಿಕೆ ಎರಡರ ರಚನೆ ಮತ್ತು ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು. ಫಸ್ಟು ಯಾವ್ಯಾವ ಒಂದು ಪತ್ರಿಕೆ ಎಷ್ಟು ಮಾರ್ಕ್ಸ್ಗೆ ಕ್ಲಾಸಿಫಿಕೇಶನ್ ಆಗಿರುತ್ತೆ, it is very important. ಅದೊಂದು ಐಡಿಯಾ ಗೊತ್ತಾಗ್ಬಿಟ್ರೆ ನಾವು ನೀವು ಭಾಳ ಈಸಿಯಾಗಿ ಓದಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿಗೆ ಟೀಚ್ ಮಾಡ್ತಕ್ಕಂಥ ಶಿಕ್ಷಕರಿಗೆ ಇದು. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ನೋಟಿಫಿಕೇಶನ್ ಕಾಪಿ ಇದು. ಬಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ದು ಬರುತ್ತೆ ಅದು, ನಾನು ಹೇಳಿದ್ದೀನಿ ನಾನು. ನೋಡಿ, ಇಲ್ಲಿ ಲ್ಯಾಂಗ್ವೇಜ್ ಒನ್ನಲ್ಲಿ ಕನ್ನಡ, ಇದು ತರ್ಟಿ ಮಾರ್ಕ್ಸ್ ಇರುತ್ತೆ. ನೋಡಿ, ಇದು ಪೇಪರ್ ಒನ್ ಮಾರ್ಕ್ಸ್ ಕ್ಲಾಸಿಫಿಕೇಶನ್ನು ಅಂದರೆ ನೂರ ಐವತ್ತು ಅಂಕಗಳು ಹೇಗೆಲ್ಲ ವರ್ಗೀಕರಣ ಆಗಿದೆ ಅಂತ ಫಸ್ಟ್ ತಿಳ್ಕೊಳ್ಬೇಕು ನಾವು. ಇನ್ನು ಭಾಷೆ ಎರಡು ಅಂತ ಬಂದಾಗ ಇಂಗ್ಲೀಷ್ ಬರುತ್ತೆ. ಭಾಷೆ ಒಂದು ಕನ್ನಡ, ಭಾಷೆ ಎರಡು ಇಂಗ್ಲೀಷು, ಎರಡೂ ಕೂಡ thirty marks M C Q ಇರುತ್ತೆ. ಮೂರನೇ ಪಾರ್ಟಲ್ಲಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಂಪಲ್ಸರಿ, ಇದು ಕಡ್ಡಾಯ ಇದ್ದೇ ಇರುತ್ತೆ, thirty marks M C Q. ಇನ್ನು ಕೊನೆಯದಾಗಿ ಗಣಿತ ಮೂವತ್ತು ಅಂಕಗಳು, ಕೊನೆಯದಾಗಿ ಪರಿಸರ ಅಧ್ಯಯನ ಮೂವತ್ತು ಅಂಕಗಳು. ಈ ಪತ್ರಿಕೆ ಒಂದರಲ್ಲೂ ಕೂಡ ಸೋಷಿಯಲ್ ಸೈನ್ಸ್ ಪೇಪರ್ ಇರುತ್ತೆ, ಅರ್ಥ ಮಾಡ್ಕೊಳ್ಬೇಕು. ಬಟ್ ಯಾರಿಗಿರುತ್ತೆ ಸೋಷಿಯಲ್ ಸೈನ್ಸ್ ಪೇಪರ್ ಅಂದರೆ ಪತ್ರಿಕೆ ಒಂದರಲ್ಲಿ ಅಂಧ ವಿದ್ಯಾರ್ಥಿಗಳು ಅಂತ ನಾವೇನು ಕರಿತೀವಿ, ಬ್ಲೈಂಡ್ ಸ್ಟೂಡೆಂಟ್ಸ್ ಅಂತ ಏನು ಕರಿತೀವಿ, ಅವ್ರಿಗೆ ಸೋಷಿಯಲ್ ಸೈನ್ಸ್ ಇರುತ್ತೆ. ಬ್ಲೈಂಡ್ ಅಲ್ಲದೇ ಇರೋ ಅಭ್ಯರ್ಥಿಗಳಿಗೆ ಯೂಶಲಿ ಅವರಿಗೆ ಪರಿಸರ ಅಧ್ಯಯನ ಇರುತ್ತೆ. ನೋಡಿ, ಇಲ್ಲಿ ಪೇಪರ್ ಟೂನಲ್ಲಿ ಸಮಾಜ ವಿಜ್ಞಾನದ ಒಂದೇ ಪತ್ರಿಕೆ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ. ಆದರೆ ಪೇಪರ್ ಒನ್ನಲ್ಲಿ ಎಲ್ಲ ವಿಷಯಗಳು ಕೂಡ ಇಲ್ಲಿ ತರ್ಟಿ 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 ಮಾರ್ಕ್ಸ್ ವರ್ಗೀಕರಣ ಆಗಿರುತ್ತೆ. For example, language one Kannada thirty marks, language two English thirty marks, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ thirty marks, maths thirty marks and the last one environment studies ಅದು ಕೂಡ ತರ್ಟಿ ಮಾರ್ಕ್ಸ್ ಇರುತ್ತೆ. ಇವೆಲ್ಲವನ್ನ ನೀವು ಆ್ಯಡ್ ಮಾಡಿದ್ರೆ ಒನ್ ಫಿಫ್ಟಿ ಮಾರ್ಕ್ಸ್ ಆಗುತ್ತೆ. ಅದು ನಿಮಗೆ ಗೊತ್ತಿರಬೇಕು. ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ. ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರು ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಅಂತ. ಟಿ ಇ ಟಿ ಪರೀಕ್ಷೆಯಲ್ಲಿ ಇದುವರೆಗೂ ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನ ಇಲ್ಲ, ಕಂಡಕ್ಟ್ ಮಾಡಿಲ್ಲ. ಅದು ಮುಂದೆ ಬರುತ್ತೋ ಏನೋ ನನಗೆ ಹೇಳಲಿಕ್ಕಾಗಲ್ಲ. ಆದರೆ ಟಿ ಇ ಟಿ ಎಕ್ಸಾಮ್ಸಲ್ಲಂತೂ ಈ ನೆಗೆಟಿವ್ ವ್ಯಾಲ್ಯೂಯೇಷನ್ಸ್ ಇರೋದಿಲ್ಲ, ನೆಗೆಟಿವ್ ಮಾರ್ಕ್ಸು ಇರೋದಿಲ್ಲ, ಅದು ನಿಮಗೆ ಗಮನಕ್ಕಿರಲಿ. ಸೊ ಈಗ ಪೇಪರ್ ಒನ್ಗೆ ಏನು ಓದಬೇಕು ಅಂತ ನೋಡಿ. ಈಗ ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ಅಂತ ಇದೆ ಯೂಶಲಿ. ಈಗ ನೀವು ಪೇಪರ್ ಒನ್ ಅಂದ ತಕ್ಷಣ ಒನ್ ಟು ಫೈವ್ ಅಂದರೆ ಪ್ರೈಮರಿ ಲೆವೆಲ್ಗೆ ಮಕ್ಕಳಿಗೆ ನೀವೇನು ಟೀಚಿಂಗ್ ಮಾಡ್ತಾ ಇರ್ತೀರ, ಬೋಧನೆ ಮಾಡ್ತಾ ಇರ್ತೀರ. ಸೊ ನೀವೇನು ಮಾಡಬೇಕು, ಈ ಕನ್ನಡ ಪತ್ರಿಕೆ ಅಂಕಗಳು ಹೇಗೆಲ್ಲ ಕ್ಲಾಸಿಫಿಕೇಶನ್ ಆಗಿರುತ್ತೆ ಗೊತ್ತಾಗಬೇಕು. ಅಂದರೆ ತರ್ಟಿ ಮಾರ್ಕ್ಸು ಹೇಗೆ ಬೈಫರ್ಕೇಟ್ ಆಗುತ್ತೆ ನೋಡಿ. ಇಲ್ಲಿ ಒಂದು ಗದ್ಯವನ್ನು ಕೊಡ್ತಾರೆ, ಪ್ಯಾಸೇಜ್ ಅದು, ಅದನ್ನು ಓದ್ಕೊಂಡು ಆನ್ಸರ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಮತ್ತೊಂದು ಪಾರ್ಟಲ್ಲಿ ಒಂದು ಪದ್ಯವನ್ನು ಕೊಡ್ತಾರೆ, ಅದನ್ನು ಓದ್ಕೊಂಡು ಆನ್ಸರ್ ಮಾಡಬೇಕು. ಆ್ಯಂಡ್ ಅಲಾಂಗ್ ವಿತ್ ಇದ್ರ ಜೊತೆಗೆ ಒಂದಷ್ಟು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇರುತ್ತೆ. ಇದನ್ನು ಬಿಟ್ಟರೆ ಬೋಧನಾ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕ್ವಶನ್ಸ್, ಅಂದರೆ ಟೀಚಿಂಗ್ ಸ್ಕಿಲ್ ಹೇಗೆ ನೀವು ಈ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟಾಗೆ ಕ್ವಶನ್ಸ್ ಅಂತೂ ಇದ್ದೇ ಇರುತ್ತೆ. ಅದನ್ನು ಇಲ್ಲಿ ಪೆಡಗಜಿ ಕ್ವಶನ್ ಅಂತ ಹೇಳ್ತಾರೆ ಯೂಶಲಿ. ಹಾಗಾಗಿ ಕನ್ನಡ ಪತ್ರಿಕೆಯಲ್ಲಿ ನೀವು ಹೆಚ್ಚು ಸ್ಕೋರ್ ಮಾಡಬೇಕು ಅಂದರೆ ಪ್ರೈಮರಿ ಲೆವೆಲ್ಗೆ ನೀವೇನು ಟೀಚ್ ಮಾಡ್ತೀರಾ, ನನ್ನ ಪ್ರಕಾರ I think ನೀವು ಒಂದರಿಂದ ಐದು ಅಂತ ಎಲ್ಲ ಹೇಳ್ತಾರೆ, ಅಷ್ಟು ಟಚ್ ಮಾಡಿದ್ರೆ ಸಾಕು ಅಂತ. ಒಂದನೇ ತರಗತಿಯಿಂದ ಹಿಡಿದು ಏಳನೇ ತರಗತಿವರೆಗೆ ಏನೆಲ್ಲ ಬರುತ್ತೆ ಕನ್ನಡದ ವಿಷಯಗಳು, ಅದರಲ್ಲಿ ಕನ್ನಡ ಗ್ರಾಮರ್ ಇರುತ್ತೆ ನೋಡಿ, ಒಂದರಿಂದ ಸೆವೆಂತು ಅಷ್ಟು ವಿಷಯಗಳನ್ನು ನೀವು ಅಲ್ಲಿ I think ಎಲ್ಲವನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಅವಾಗ ನಿಮಗೆ ಈಸಿ ಆಗಿಬಿಡುತ್ತೆ. ಈ ಪ್ಯಾಸೇಜ್ ಆಗಲಿ ಮತ್ತು ಈ ಒಂದು ಪದ್ಯ ಆಗಲಿ ಗದ್ಯ ಆಗಲಿ, ಇದನ್ನು ಯಾವ್ದು ಕೊಡ್ತಾರೆ ಹೇಳಲಿಕ್ಕಾಗಲ್ಲ ಟಿ ಟಿ ಎಕ್ಸಾಮಲ್ಲಿ. ಯಾವುದೋ ಒಂದು ಹಳಗನ್ನಡ ಪದ್ಯವನ್ನು ಕೊಡ್ಬೋದು ಅಥವಾ ಹಳಗನ್ನಡ ಗದ್ಯವನ್ನು ಕೊಡ್ಬೋದು, ಬಟ್ ತುಂಬ ಏನು ಟಫ್ ಇರಲ್ಲ. ನೀವು ಒಂದಲ್ಲ ಎರಡು ಸಲ ಅಲ್ಲ, ಒಂದು ಮೂರು ಸಲ ನೀಟಾಗಿ ಓದ್ಕೊಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ. ಏನು ಹಿಂಗಿದೆಯಲ್ಲ ಇದು, ಕ್ವಶನೇ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಈ ಹಳೆಗನ್ನಡ ಗದ್ಯವನ್ನೇ ಓದ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ಕೊಳ್ಬೇಡಿ. ಒಂದು ಟೂ ತ್ರೀ ಟೈಮ್ಸ್ ಓದ್ಬಿಟ್ರೆ ಅದು ಆಟೋಮ್ಯಾಟಿಕಲಿ ನಿಮಗೆ ಕನೆಕ್ಟ್ ಆಗಿಬಿಡುತ್ತೆ. ಸೊ ಇದು ಕನ್ನಡಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಟೀಚಿಂಗ್ ಸ್ಕಿಲ್ಗೆ ಸಂಬಂಧಪಟ್ಟ ಹಾಗೆ ನೀವು ಬೇರೆ ಬೇರೆ ಬುಕ್ಸ್ ರೆಫರ್ ಮಾಡಲೇಬೇಕಾಗುತ್ತೆ. ನಿಮ್ಮ ಬಿ ಎಡ್ ಅಲ್ಲಿ ಕೋರ್ಸ್ ಮಾಡಿರ್ತೀರ ನೀವು, ಈ ಟೀಚಿಂಗ್ ಸ್ಕಿಲ್ ಕೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳು ಅಲ್ಲಿರುತ್ತೆ ಆ ಬಿ ಎಡ್ ಅಲ್ಲಿ. ಸೊ ಅದನ್ನು ನೀವು ಓದ್ಕೊಳ್ಬೇಕಾಗುತ್ತೆ ಈ ಬೋಧನಾ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಆ್ಯಸ್ ಯೂಶುವಲ್ ಇಂಗ್ಲೀಷಲ್ಲೂ ಕೂಡ ಅದೇನೆ, ಇಲ್ಲೂ ಕೂಡ ಒಂದು ಪೊಯಮ್ ಕೊಡ್ತಾರೆ, ಇಲ್ಲೂ ಒಂದು ಅದು ಬಿಟ್ಟರೆ ಒಂದು ಯಾವುದೋ ಒಂದು ಗದ್ಯ ಕೊಡ್ತಾರೆ, ಒಂದು ಲೆಸನ್ ಕೊಟ್ಬಿಟ್ಟು ಅದನ್ನು ಓದ್ಕೊಂಡು, ಲೆಸನ್ ಅಂದರೆ is nothing but ಒಂದು ಲೆಸನ್ನ ಯಾವ್ದಾದ್ರು ಒಂದು ಟಾಪಿಕನ್ನು ಕೊಡ್ತಾರೆ ಪ್ಯಾಸೇಜ್ ಟೈಪಲ್ಲಿ, ಅದನ್ನು ಓದ್ಕೊಂಡು ಆನ್ಸರ್ ಮಾಡಬೇಕು. ಸೊ ಇಂಗ್ಲೀಷಲ್ಲೂ ಕೂಡ ಒಂದು ಪದ್ಯ ಇರುತ್ತೆ, ಆನ್ಸರ್ ಮಾಡಬೇಕು. ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇರುತ್ತೆ. ಆಲ್ಮೋಸ್ಟ್ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನು ಬರುತ್ತೆ ಎಲ್ಲ ಓದ್ಕೋಬೇಕು ನೀವು. ಸೊ ನೌನು, ಪ್ರನೌನು, ಅಡ್ಜೆಕ್ಟಿವ್ಸು, ಅದು ಬಿಟ್ಟರೆ ಆ್ಯಕ್ಟಿವ್ ಪ್ಯಾಸಿವ್ ವಾಯ್ಸ್ ಕೊಡ್ಬೋದು, ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಕೊಡ್ಬೋದು, ಆಮೇಲೆ ಆರ್ಟಿಕಲ್ಸ್ ಕೊಡ್ಬೋದು, ಪ್ರಿಪೋಸಿಷನ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇರುತ್ತೆ, ಅಡ್ಜೆಕ್ಟಿವು, ಇವೆಲ್ಲ ಬರ್ಬೋದು, ಹೇಳಲಿಕ್ಕಾಗಲ್ಲ. ಹಾಗಾಗಿ ಇದ್ರ ಜೊತೆಗೆ ಇನ್ನು ಇಂಗ್ಲೀಷ್ ಟೀಚಿಂಗ್ ಸ್ಕಿಲ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಶ್ನೆ ಅಂತೂ ಸೊ ಇದ್ದೇ ಇರುತ್ತೆ. ಸೊ ಅದನ್ನು ಓದ್ಕೊಳ್ಬೇಕಾಗುತ್ತೆ. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಒಂದು ಪ್ರಮುಖವಾಗಿ ಎರಡು ಬುಕ್ಸನ್ನ ರೆಫರ್ ಮಾಡಿ. ಸೊ ಮೊದಲನೇ ಬುಕ್ ಅಂತೂ ಇಂಡ್ ವೆರಿ ಇಂಪಾರ್ಟೆಂಟ್ಲಿ ನೀವು ವಾಮದೇವ ಸರ್ ಬುಕ್ಕೆ ಆಲ್ಮೋಸ್ಟು ಎಲ್ಲರೂ ಅದನ್ನು ರೆಫರ್ ಮಾಡ್ತಾರೆ. ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಸೈಕಾಲಜಿಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಬ್ಯಾಂಕ್ ಬುಕ್ ಸಿಕ್ಕರೆ ನೀವು ರೆಫರ್ ಮಾಡ್ಕೊಳ್ಳಿ. ಸೊ ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ, ಯಾವುದಾದ್ರೂ ಬೆಸ್ಟ್ ಅಂತ ನಂಗೆ ಅನ್ಸ್ತಕ್ಕಂಥ ಬುಕ್ ನನ್ನ ಗಮನಕ್ಕೆ ಬಂದರೆ ಆ ಬುಕ್ ಫ್ರಂಟ್ ಕಾಪಿ ಮತ್ತು ಆಥರ್ ನೇಮನ್ನು ನಾನು ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಅದನ್ನು ಬೈ ಮಾಡಲಿಕ್ಕೆ ಸೊ ಪ್ರಯತ್ನ ಮಾಡಿ. ಸೊ ಆ ಥರ ಮಾಡ್ಕೊಳ್ಳಿ. ಯಾವ್ದಾದ್ರು ಎರಡು ಬುಕ್ ಸಾಕು ನಿಮಗೆ ಸೈಕಾಲಜಿಗೆ. ಒಂದು ವಾಮದೇವಪ್ಪ ಸರ್ ಬುಕ್ಕು ಥಿಯರಿದು, ಮತ್ತೊಂದು ಕ್ವಶನ್ ಬ್ಯಾಂಕ್ ಇರ್ತಕ್ಕಂಥ ಒಂದು ಬುಕ್ಕು. ನಿಮ್ಗೆ ಏನಾಗುತ್ತೆ, ಕ್ವಶನ್ ಬ್ಯಾಂಕ್ ರೆಫರ್ ಮಾಡ್ಲಿಕ್ಕೆ ಹೋದರೆ ನಿಮಗೆ ಲಾಟ್ ಆಫ್ ಕ್ವಶನ್ಸ್ಗೆ ಆನ್ಸರ್ಸನ್ನು ಹೆಂಗೆ ಫೈಂಡ್ ಮಾಡೋದು ಇವೆಲ್ಲ ನಿಮಗೆ ಭಾಳ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಎಷ್ಟೋ ಪ್ರಶ್ನೆಗಳಿಗೆ ನಿಮಗೆ ಆನ್ಸರ್ಸ್ ಗೊತ್ತಾಗ್ಬಿಡುತ್ತೆ ಕ್ವಶನ್ ಬ್ಯಾಂಕಲ್ಲಿ. ಫಸ್ಟು ಥಿಯರಿ ಓದ್ಕೊಳ್ಳಿ, ಆಮೇಲೆ ಕ್ವಶನ್ ಬ್ಯಾಂಕ್ನ ಪ್ರಶ್ನೆಯನ್ನು ಬಿಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು. ಇನ್ನು ಮ್ಯಾಥ್ಸು ಸೇಮ್ ಅಷ್ಟೇ, ನಾನು ಹೇಗೆ ಹೇಳಿದೆ ಈಗ ಇದು ಒಂದರಿಂದ ಏಳನೇ ಕ್ಲಾಸ್ ತನಕ ಏನು ಮ್ಯಾಥ್ಸ್ ಬರುತ್ತೆ, ಸೊ ಪ್ರೈಮರಿ ಲೆವೆಲ್ಗೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ಒಳಗಡೆ, ಸೊ ಅಷ್ಟನ್ನು ನೀವೇನು ಮಾಡಬೇಕು, ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು, ಅಲ್ಲಿ ಏನು ಕಂಟೆಂಟ್ ಬರುತ್ತೆ ಎಲ್ಲವನ್ನ. ಇನ್ನು ಯು ಎಸ್ ಕೂಡ ಸೇಮ್ ಹಾಗೇನೆ, up to one to seventh reach ಮಾಡಬೇಕು.
ನಿಮಗೆ ಇ ವಿ ಎಸ್ ಬಂದ್ಬಿಟ್ಟು ಏಳನೇ ಕ್ಲಾಸ್ಗೆ ಇ ವಿ ಎಸ್ ಬರುತ್ತೆ ಅಂತ ನಂಗೆ ಐಡಿಯಾ ಇಲ್ಲ. ಅದು ಮೇ ಬಿ ಒಂದರಿಂದ ಐದನೇ ಕ್ಲಾಸು ಅಥವಾ ಆರನೇ ಕ್ಲಾಸ್ ತನಕ ಇರುತ್ತೆ ಅಂತ ಅನ್ಕೋತೀನಿ ನಾನು ಮೇ ಬಿ. ಸೊ ದಯಮಾಡಿ ಇ ವಿ ಎಸ್ಗೆ ಒನ್ ಟು ಫಿಫ್ತ್ ತನಕ ರೆಫರ್ ಮಾಡ್ಕೊಳ್ಳಿ. ಇವನ್ ಐದನೇ ಕ್ಲಾಸ್ ಬುಕ್ ಇರ್ತಕ್ಕಂಥ ಇ ವಿ ಎಸ್ಸೇ ನಿಮಗೆ ಲಾಟ್ ಆಫ್ ಸೋರ್ಸ್ ಸಿಕ್ಬಿಡುತ್ತೆ ಅಲ್ಲೇ, ಆ ಇಡೀ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿಬಿಟ್ರೆ. ಹಾಗಾಗಿ ಇದ್ರ ಜೊತೆಗೆ ಒಂದು ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಇಟ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಪರಿಸರ ಅಧ್ಯಯನದಲ್ಲಿ ಕ್ವಶನ್ಸ್ನ ಯಾವ್ಯಾವ ರೀತಿಯಾಗಿ ಹೇಗೆಲ್ಲ ಕೇಳ್ತಾರೆ ಅಂತ. ಇನ್ನು ಸಮಾಜ ಅಧ್ಯಯನ ಬಂದು ಅಂಧ ವಿದ್ಯಾರ್ಥಿಗಳಿಗೆ ಅದು ಏನೂ ಮಾಡೋಕ್ಕಾಗತ್ತೆ, ಅವರೆಲ್ಲ I think ಗ್ರಹಿಸ್ಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಅವ್ರ ಆನ್ಸರ್ ಮಾಡೋ ಮೆಥಡ್ ಬೇರೆ ಇರುತ್ತೆ. ಅದರಲ್ಲಿ ಇದು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮೇಯ್ನ್ ಬಂದ್ಬಿಟ್ಟು ಕರ್ನಾಟಕ ರಾಜ್ಯದ ಒಂದು ಪಠ್ಯಪುಸ್ತಕ ಏನಿರುತ್ತೆ, ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಅವರು ಮಾಡಿರ್ತಕ್ಕಂಥದ್ದು, ಆ ಒಂದು ಪಠ್ಯ ಪುಸ್ತಕಗಳೇ ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ತುಂಬ ಹೆಲ್ಪ್ ಮಾಡುತ್ತೆ ಅವುಗಳು. ಹಾಗಾಗಿ ಅವುಗಳನ್ನು ಫಸ್ಟು ಫೋಕಸ್ ಮಾಡಬೇಕು. ಇನ್ನು ಉಳಿದಂತೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟು ನೀವು ಬೇರೆ ಬುಕ್ಕನ್ನ ತಗೊಂಡು ಓದಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಕ್ವಶನ್ ಬ್ಯಾಂಕ್ ಬುಕ್ಸ್ ಆಗಿರ್ಬೋದು, ವಿಶ್ಲೇಷಣೆ ಮಾಡಿರ್ತಕ್ಕಂಥ ಒಂದು ಪುಸ್ತಕ ಆಗಿರ್ಬೋದು, ಅಥವಾ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಿಂಟ್ ಮಾಡಿ ಪ್ರತಿಯೊಂದು ಪ್ರಶ್ನೆಗೂ ಸರಿಯಾದ ಉತ್ತರವನ್ನು I think choose ಮಾಡಿ ವಿವರಣೆ ಮಾಡಿರ್ತಕ್ಕಂಥ ಪುಸ್ತಕಗಳು ಸಪ್ರೇಟ್ ಸಿಗುತ್ತೆ ನಿಮಗೆ. ಅವುಗಳನ್ನು ನೀವು ರಿವಿಷನ್ ಮಾಡೋ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ರೀವಿಯಸ್ ಕ್ವಶನ್ ಪೇಪರ್ ಬಿಡಿಸ್ತಕ್ಕಂಥ ಟೈಮಲ್ಲಿ ಅನಾಲಿಸಿಸ್ ಇರ್ತಕ್ಕಂಥ ಪುಸ್ತಕವನ್ನು ಇಟ್ಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಬೇಕಾಗುತ್ತೆ. ಅವಾಗ ನಿಮಗೆ ತುಂಬ ಹೆಲ್ಪ್ ಮಾಡ್ಬಿಡುತ್ತೆ. ಆದರೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ನಮ್ಮ ಕರ್ನಾಟಕ ಸ್ಟೇಟ್ ಬುಕ್ಸ್ ಅಂತ ಏನಿರುತ್ತೆ ಅವುಗಳು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಅದನ್ನು ನೀವು ಓದ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟು ನೋಡಿ, ಇಲ್ಲಿದೆ ಇಲ್ಲಿ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯಲ್ಲಿ ಭಾಷೆ ಒಂದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸುತ್ತವೆ. ನಾನು ಹೇಳಿದ್ನಲ್ಲ, ಈ ಪೆಡಾಗಜಿಗೆ ಕನ್ನಡ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ಸಲ್ಲಿ ಯೂಶಲಿ ಕನ್ನಡ, ಇಂಗ್ಲೀಷು, ಗಣಿತ ಆಗಲಿ, ಪರಿಸರ ಅಧ್ಯಯನ ಆಗಲಿ, ಈ ಎಲ್ಲ ವಿಷಯಗಳಲ್ಲೂ ಕೂಡ ಬೋಧನಾ ಮಾಧ್ಯಮಕ್ಕೆ ಸಂಬಂಧಪಟ್ಟಂಥ ಒಂದು ಟೀಚಿಂಗ್ ಸ್ಕಿಲ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಅಂತೂ ಒಂದು ಟೆನ್ ಟು ಫಿಫ್ಟೀನ್ ಅಂದರೆ ಟೆನ್ ಮಾರ್ಕ್ಸ್ಗಂತೂ ಕೇಳೇ ಕೇಳ್ತಾರೆ ಲಾಸ್ಟಲ್ಲಿ, ಲಾಸ್ಟ್ ಪಾರ್ಟಲ್ಲಿ ಅದನ್ನು. ಹಾಗಾಗಿ ಅವುಗಳನ್ನ ಓದ್ಕೊಳ್ಬೇಕಾಗತ್ತೆ. ಇನ್ನು ಪೇಪರ್ ಟೂ ಬಂದ್ಬಿಟ್ಟು ಸೇಮು. ಸೊ ಅಲ್ಲಿಗೂ ಇಲ್ಲಿಗೂ ಏನು ಚೇಂಜ್ ಅಪ್ಪ ಅಂದರೆ ಅಲ್ಲಿ ಎಲ್ಲ ವಿಷಯಗಳಿಗೂ ಕೂಡ ತರ್ಟಿ ತರ್ಟಿ ಮಾರ್ಕ್ಸ್ ಅಂತ ಇತ್ತು. ಇಲ್ಲಿ ಪೇಪರ್ ಟೂನಲ್ಲಿ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನದ ಒಂದೇ ಪತ್ರಿಕೆಗೆ ಅರವತ್ತು ಮಾರ್ಕ್ಸ್ ಇರುತ್ತೆ, ಅದನ್ನು ತಿಳ್ಕೊಳ್ಬೇಕು. ಸೊ ನೋಡಿ, as usual Kannada thirty marks ಇರುತ್ತೆ, ಇಂಗ್ಲೀಷ್ ತರ್ಟಿ ಮಾರ್ಕ್ಸ್ ಇರುತ್ತೆ, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ತರ್ಟಿ ಮಾರ್ಕ್ಸ್ ಇರುತ್ತೆ, ಗಣಿತ ಮತ್ತು ವಿಜ್ಞಾನ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ ಇಲ್ಲಿ. ಸೊ ಪೇಪರ್ ಟು ಗಣಿತ ಮತ್ತು ವಿಜ್ಞಾನ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ. ಇನ್ನು ಆರ್ಟ್ಸ್ ಅವರಿಗೆ ಸಮಾಜ ವಿಜ್ಞಾನ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ. ನೋಡಿ, ಇಲ್ಲಿ ಪೇಪರ್ ಟೂನಲ್ಲಿ ಸೈನ್ಸ್ ಅಭ್ಯರ್ಥಿಗಳಿಗೆ ಅದೊಂದೇ ಪೇಪರು ಗಣಿತ ಮತ್ತು ವಿಜ್ಞಾನ ಅಂದ್ಬಿಟ್ಟು ಅರವತ್ತು ಮಾರ್ಕ್ಸ್ ಇರುತ್ತೆ ಒಂದು ಪೇಪರು. ಅದನ್ನು ಬಿಟ್ಟರೆ ಅದೇ ಥರ ಇನ್ನು ಆರ್ಟ್ಸ್ ಅವರಿಗೆ ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅದು ಬಂದ್ಬಿಟ್ಟು ಅದೊಂದೇ ಪೇಪರು ಅರವತ್ತು ಮಾರ್ಕ್ಸ್ ಇರುತ್ತೆ. ಇಲ್ಲೂ ಕೂಡ ಏನು ಚೇಂಜ್ ಇಲ್ಲ. ಈಗ ನೀವು ಸೋಷಿಯಲ್ ಸೈನ್ಸನ್ನು ಎಫರ್ಟ್ ಹಾಕಿ ಓದಬೇಕು ಅಂದರೆ ಸೇಮು ಅಪ್ ಟು ಐದನೇ ತರಗತಿಯಿಂದ ಹಿಡಿದು ಟೆಂತ್ ತನಕನೂ ಟಚ್ ಮಾಡಬೇಕಾಗುತ್ತೆ ನೀವು ಸೋಷಿಯಲ್ ಸೈನ್ಸನ್ನು. ಆಲ್ಮೋಸ್ಟು ಐದು ಇಲ್ಲ ಆರನೇ ಕ್ಲಾಸಿಂದ ಹಿಡಿದು ಸಿಕ್ಸ್ ಟು ಟೆಂತ್ ತನಕನೂ ನೀವು ಅಷ್ಟು ವಿಷಯಗಳನ್ನು ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಅಲ್ಲಿರ್ತಕ್ಕಂಥ ಎಲ್ಲವೇ ಬರೋದು. ಆಮೇಲೆ ನಿಮಗೆ ಕೆಲವೊಂದು ಸೋಷಿಯಲ್ ಸೈನ್ಸಲ್ಲಿ ಈ ಹೇಳಿಕೆ ಆಧಾರಿತ ಪ್ರಶ್ನೆಗಳು, ಸರಿ ತಪ್ಪನ್ನು ನೀವು ಆಯ್ಕೆ ಮಾಡಿ ಅನುಕ್ರಮವಾಗಿ ಜೋಡಿಸಿ ಅಂತ ನೋಡಿ ಇಶ್ಯೂಗಳನ್ನು ಕೊಟ್ಟುಬಿಟ್ಟು ಇವೆಲ್ಲದಕ್ಕೂ ತುಂಬ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ state books six to tenth ತನಕ ನೀವೇನು ಅಭ್ಯಾಸ ಮಾಡ್ತಾರೋ ಆ ಬುಕ್ಸು ನಿಮಗೆ ಹೆಲ್ಪ್ ಮಾಡುತ್ತೆ. It is very important. So ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸನ್ನು ಕೂಡ ನೀವು ಅಪ್ ಟು ಸಿಕ್ಸ್ಟಿಂದ ಟೆಂತ್ ತನಕ ಟಚ್ ಮಾಡಬೇಕು, ಅಥವಾ ಸಾಧ್ಯ ಆದರೆ ಐದನೇ ಕ್ಲಾಸಿಂದ ಹಿಡಿದು ಟೆಂತ್ ತನಕನೂ ನೀನು ನೀವು ಅದನ್ನು ಅಭ್ಯಾಸ ಮಾಡಬೇಕಾಗುತ್ತೆ ಪೇಪರ್ ಟೂಗೆ. ಇನ್ನು ಕನ್ನಡ ಮತ್ತು ಇಂಗ್ಲೀಷ್ ನಾನು ಹೇಳಿದ್ನಲ್ಲ, ಸೇಮ್ ಇದು ಅಷ್ಟೇ, ಆರನೇ ಕ್ಲಾಸಿಂದ ಟೆಂತು ಅಂದರೆ ಅಲ್ಲಿ ಸಿಕ್ಸ್ಟಿಂದ ಹಿಡಿದು ಟೆಂತ್ ತನಕ ಏನು ಕನ್ನಡದ ವ್ಯಾಕರಣ ಅಂಶಗಳಿರುತ್ತೆ ಅವುಗಳ ಮಧ್ಯದಲ್ಲೇ ನಿಮಗೆ ಪ್ರಶ್ನೆಯನ್ನು ಕೇಳೋದು, ಆಯಿತಾ. ಈಗ ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಅಲಂಕಾರ ಆಗಿರ್ಬೋದು, ಸಂಧಿಕಾರಿಗಳಾಗಿರ್ಬೋದು, ಸ ಅದು ಬಿಟ್ಟರೆ ನಿಮಗೆ ಇನ್ನು ಲೇಖನ ಚಿಹ್ನೆಗಳಾಗಿರ್ಬೋದು, ಇನ್ನು ಇನ್ನೂ ಹಲವಾರು ಬರುತ್ತೆ, ಖ್ಯಾತ ಕರ್ನಾಟಕಗಳಾಗಿರ್ಬೋದು, ಹೀಗೆ ಅಥವಾ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಕೇಳ್ಬೋದು. ಅನುಸ್ವಾರ, ವಿಸರ್ಗ ಆಗಿರ್ಬೋದು, ಸ್ವರಗಳಾಗಿರ್ಬೋದು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಹೀಗೆ ಒಂದು ಹೀಗೆಲ್ಲ ವ್ಯಾಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಕೇಳ್ಬೋದು. ಹಾಗಾಗಿ ಸಿಕ್ಸ್ ಟು ಟೆಂತ್ವರೆಗೆ ಏನು ಗ್ರಾಮರ್ ಇರುತ್ತೆ ನಿಮ್ಗೆ ಅಲ್ಲಿ ಎಲ್ಲವೂ ಕ್ಲಬ್ ಆಗಿರುತ್ತೆ. ಹಾಗಾಗಿ ನೀವು ಆ ಪಠ್ಯಪುಸ್ತಕದ ಮೊರೆ ಹೋಗೋದೇ ಬೆಟರ್ ಅಂತ ನಂಗೆ ಅನಿಸ್ತಾ ಇರುತ್ತೆ. ಸೊ ಇಂಗ್ಲೀಷು ಅದೇ ರೀತಿಯಲ್ಲಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಟೆನ್ ಟು ಫಿಫ್ಟೀನ್ ಮಾರ್ಕ್ಸ್ಗೆ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇದ್ದೇ ಇರುತ್ತೆ, ಈ ಸ್ಕಿಲ್ಸ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿ ಹೇಳಿದರೆ ಕೊನೆಯಲ್ಲಿ ಇಲ್ಲಿ ಭಾಷೆ ಎರಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು, ಆ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆ, ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಾಗೆ ಕ್ವಶನ್ಸ್ ಕೇಳ್ಬೋದು. ಕಾಂಪ್ರೆನ್ಷನ್ ಪವರ್, ಒಂದು ವಿಷಯವನ್ನು ಗ್ರಹಿಸಿಕೊಂಡು ಯಾವ ರೀತಿ ಆನ್ಸರ್ ಮಾಡ್ತೀವಿ ಅನ್ನೋದಕ್ಕೆ ಕ್ವಶನ್ಸ್ ಕೇಳ್ಬೋದು. ಅದು ಬಿಟ್ಟರೆ ಒಂದು ಭಾಷೆಯ ಮೂಲಭೂತ ಅಂಶಗಳು, ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಭಾಷೆಗೆ ಸಂಬಂಧಪಟ್ಟಾಗೆ ಹಲವಾರು ಈ ಭಾಷಾ ಶಾಸ್ತ್ರಜ್ಞರು ಅವ್ರದ್ದೇ ಆದಂಥ ಕೆಲವೊಂದು ವ್ಯಾಖ್ಯಾನಗಳನ್ನು ಕೊಡ್ತಾ ಇರ್ತಾರೆ, ಅದನ್ನು ಕೇಳ್ಬೋದು. ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಇದನ್ನ ಈ ವ್ಯಾಖ್ಯೆಯನ್ನು ಯಾರು ಹೇಳಿದ್ರು ಅಂತ ಕೇಳ್ಬೋದು. ಹಾಗಾಗಿ ಅವುಗಳನ್ನು ನಾವು ಬೇಸಿಕ್ ಆಗಿ ಓದ್ಕೊಳ್ಬೇಕು ಒಂದು ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಾಗೆ. ಸೊ ಈ ರೀತಿಯಾಗಿ ಓದ್ಕೊಳ್ಬೇಕಷ್ಟೇ ನೀವು. ಸೊ ನೋಡಿ ಈ ಥರ ಒಂದು ಅಭ್ಯಾಸವನ್ನು ಮಾಡಿದಾಗ ಏನಾಗುತ್ತೆ, ಸೊ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ನೀವು ನೂರಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗಲೂ ನೂರ ಐವತ್ತಕ್ಕೆ ನಾವು ನೂರೈವತ್ತು ಅಂಕಗಳನ್ನ ನಾವು ತಗೊಂಡೇ ತಗೋತೀವಿ ಅಂತ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಯಾವಾಗಲೂ ಓದಬೇಕು. ಹಂಗೆ ಮಾಡಿದ್ರೆ ಮಾತ್ರ ನೀವು ಕೊನೆ ಪಕ್ಷ ಒನ್ ಟ್ವೆಂಟಿ ಅಥವಾ ಒನ್ ಟೆನ್ ಆ್ಯಂಡ್ ಎಬವ್ ಮಾರ್ಕ್ಸನ್ನು ರೀಚ್ ಮಾಡಲಿಕ್ಕೆ ಸಾಧ್ಯ.